ಪ್ರತಿಕ್ರಿಯಿಸಿದ ಅವರು, ದೇವರಾಜ ಅರಸರ ಪ್ರತಿರೂಪ, ಪರಿಶಿಷ್ಟ ಜಾತಿ ಪಂಗಡ ದಲಿತರಿಗೆ ನ್ಯಾಯ ಕೊಡುವ ವ್ಯಕ್ತಿ ಎಂದು ಪ್ರಶಂಸಿಕೊಳ್ಳುತ್ತಿದ್ದ ಅವರು ಬಜೆಟ್ನಲ್ಲಿ ಹಿಂದುಳಿದ ವರ್ಗ ಹಾಗೂ ದಲಿತರ ಪಾಲಿಗೆ ನಿರಾಶಾದಾಯಕವಾಗಿಸಿದೆ ಎಂದು ದೂರಿದ್ರು. ರಾಜ್ಯದ 50%ರಷ್ಟು ಹಿಂದುಳಿದ ವರ್ಗದವರಿಗೆ ಒಂದೇ ಒಂದು ಯೋಜನೆಯನ್ನ ಘೋಷಿಸಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 8 ಹಿಂದುಳಿದ ವರ್ಗದ ಸಮುದಾಯಕ್ಕೆ ನಿಗಮ ಘೋಷಣೆ ಮಾಡಿದ್ದೆವು. ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ 250 ಕೋಟಿ ಅನುದಾನದ ಭರವಸೆಯನ್ನ ಈಡಿಗ ಸಮುದಾಯಕ್ಕೆ ನೀಡಲಾಗಿತ್ತು. ಹಿಂದುಳಿದ ವರ್ಗಗಳ ಸಮುದಾಯದ ನಿಗಮಗಳಿಗೆ ಬಜೆಟ್ನಲ್ಲಿ 1 ರೂಪಾಯಿ ಮೀಸಲಿಟ್ಟಿಲ್ಲ ಎಂದು ವ್ಯಂಗ್ಯವಾಡಿದ್ರು. ಹಿಂದುಳಿದ ವರ್ಗದಲ್ಲಿ 1500 ಹಾಸ್ಟೆಲ್ ಸಮರ್ಪಕ ಸ್ಥಿತಿಯಲ್ಲಿಲ್ಲದೆ ಮಕ್ಕಳು ಕಂಗಾಲಾಗಿದ್ದಾರೆ. 75,000 ಮಕ್ಕಳು ಹಾಸ್ಟೆಲ್ ನಿರೀಕ್ಷೆಯಲ್ಲಿದ್ದಾರೆ. ಒಂದೇ ಒಂದು ಘೋಷಣೆ ಮಾಡಿಲ್ಲ ಎಂದರು. ಕರಾವಳಿ ಮೀನುಗಾರಿಕೆಗೆ ಬಹುತೇಕ ಉತ್ತೇಜನ ನೀಡುವ ಅವಕಾಶವಿತ್ತು. ಕೇಂದ್ರ ಸರ್ಕಾರದ ಮತ್ಸ್ಯ ಸಂಪತ್ತು ಯೋಜನೆಯಡಿ ಮೀನುಗಾರರಿಗೆ ಶಕ್ತಿ ಕೊಡುವ ಕೆಲಸವಷ್ಟೇ ಆಗಿದೆ. ರಾಜ್ಯ ಸರ್ಕಾರದಲ್ಲಿ ಯಾವುದೇ ಹೊಸ ಯೋಜನೆ ಪ್ರಕಟಿಸಿಲ್ಲ ಎಂದಿದ್ದಾರೆ.
ಬಗ್ಗೆ ರಾಜ್ಯದ ಜನತೆಗೆ ತುಂಬಾ ನಿರೀಕ್ಷೆಗಳಿತ್ತು. ಆದರೆ ದೇವರಾಜ ಅರಸರ ಪ್ರತಿರೂಪ ತಾನು ಅಂತ ಬಿಂಬಿಸಿಕೊಂಡ, ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡುವ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ದಲಿತರಿಗೆ ನ್ಯಾಯ ಕೊಡುವ ವ್ಯಕ್ತಿ ನಾನು ಅಂತ ಹೇಳಿ ಒಂದು ರೀತಿಯಲ್ಲಿ ತನ್ನನ್ನು ತಾನೇ ಪ್ರಶಂಸೆ ಮಾಡಿಕೊಳ್ತಾ ಇದ್ದಂಥ ಸಿದ್ದರಾಮಯ್ಯನವರ ಬಜೆಟ್ ಹಿಂದುಳಿದ ವರ್ಗದವರ ಪಾಲಿಗೆ ಮತ್ತು ದಲಿತರ ಪಾಲಿಗೆ ಅತ್ಯಂತ ನಿರಾಶಾದಾಯಕ ಅನ್ನೋದನ್ನು ಉಲ್ಲೇಖಿಸಬೇಕಾಗಿದೆ. ನಾವು ಅಲ್ಪಸಂಖ್ಯಾತರಿಗೆ ನೀವು ಶಾಲೆ ಕೊಡಿ, ಕಂಪ್ಯೂಟರ್ ಕೊಡಿ, ಅವರ ಮದುವೆ ಸಮಾರಂಭಕ್ಕೆ ಏನೇ ಕಾರ್ಯಕ್ರಮ ಕೊಡಿ, ವಕ್ಫ್ ಸಂಬಂಧಪಟ್ಟಂತೆ ಏನು ಮಾಡಿ, ಯಾರ್ದು ಏನು ಬೇಕಾದ್ರೂ ಮಾಡಲಿ. ಆದರೆ ಈ ರಾಜ್ಯದಲ್ಲಿರುವಂತಹ 50%ರಷ್ಟು ಹಿಂದುಳಿದ ವರ್ಗದವರಿಗೆ ಒಂದೇ ಒಂದು ಯೋಜನೆಯನ್ನು ಘೋಷಿಸಿಲ್ಲ. ಬದಲಾಗಿ ನಮ್ಮ ಸರ್ಕಾರ ಹಿಂದಿರುವಾಗ ಸುಮಾರು 8 ಸಮುದಾಯಗಳಿಗೆ, ಹಿಂದುಳಿದ ವರ್ಗದ ಸಮುದಾಯಗಳಿಗೆ ನಿಗಮಗಳನ್ನು ಘೋಷಿಸಿತ್ತು. ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಈಡಿಗ ಸಮುದಾಯಕ್ಕೆ 250 ಕೋಟಿ ರೂಪಾಯಿಯನ್ನ ನಾರಾಯಣಗುರು ನಿಗಮ ಮಾಡಿ ಕೊಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿತ್ತು. ಆ ಹಿಂದುಳಿದ ವರ್ಗದ ನಿಗಮಕ್ಕೆ 1 ರೂಪಾಯಿ ಇಟ್ಟಿಲ್ಲ ಮತ್ತು ಹಿಂದುಳಿದ ವರ್ಗದ ಸಮುದಾಯದ ನಿಗಮಗಳಿಗೆ 1 ರೂಪಾಯಿ ಇಟ್ಟಿಲ್ಲ, ಮತ್ತೊಂದು ರದ್ದು ಮಾಡಿದೆ ಅಂತ ಹೇಳಿಲ್ಲ. ಆ ಮಧು ಬಂಗಾರಪ್ಪನವರು ಸುಮಾರು ಲಕ್ಷಾಂತರ ಮಂದಿ ಈಡಿಗರನ್ನ ಒಟ್ಟಾಕಿ ನಮ್ಮ ಸಮುದಾಯ ಕೊಡಿ ಅಂತ ಹೇಳಿದ್ರು. ಇವತ್ತು ಅದಕ್ಕೂ ಕೂಡ ಏನು ಇಟ್ಟಂತ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ.